ಒಬ್ಬ ಬಾಲಕನಿದ್ದ. ಅವನ ಹೆಸರು ಮಾಂಡವ್ಯ. ಅವನು ಸಂಸ್ಕಾರಯುತನಾಗಿದ್ದರೂ ಅವನಿಗೊಂದು ದುರಭ್ಯಾಸವಿತ್ತು. ಚಿಟ್ಟೆಗಳನ್ನು ಹಿಡಿದು ಹಿಂಸಿಸುವುದು ಎಂದರೆ ಅವನಿಗೆ ಅಪಾರ ಆಸಕ್ತಿ. ಅದರಲ್ಲಿ ಅವನು ಅತ್ಯಂತ ಆನಂದವನ್ನು ಪಡೆಯುತ್ತಿದ್ದನು. ಬಣ್ಣ ಬಣ್ಣದ ಚಿಟ್ಟೆಗಳು ಹೂವಿನ ಮೇಲೆ ಕುಳಿತಾಗ ಸದ್ದಿಲ್ಲದೆ ಅದರ ಹತ್ತಿರ ಹೋಗಿ ಅವುಗಳನ್ನು ಮೆಲ್ಲನೆ ಹಿಡಿದು ಅದರ ಬಾಲಕ್ಕೆ, ದೇಹಕ್ಕೆ ದರ್ಬೆಯ ಕಡ್ಡಿಯಿಂದ ಚುಚ್ಚುತ್ತಿದ್ದನು. ಅದು ನೋವಿನಿಂದ ಚಡಪಡಿಸುತ್ತಿದ್ದರೆ, ಒದ್ದಾಡುತ್ತಿದ್ದರೆ ಅತ್ಯಂತ ಆನಂದದಿಂದ ಕೇಕೆ ಹಾಕಿ ಕುಣಿಯುತ್ತಿದ್ದನು. ಪ್ರತಿ ಸಂದರ್ಭವನ್ನು ಅವನು ಇಂತಹದ್ದೇ ಆದ ಸಂತೋಷಕ್ಕಾಗಿ ಕಾಯುತ್ತಿದ್ದನು. ಮುಂದೆ ವೇದಾಭ್ಯಾಸ ಮಾಡಲು ಮಾಂಡವ್ಯನನ್ನು ಗುರುಕುಲಕ್ಕೆ ಬಿಟ್ಟರು. ವೇದಾಭ್ಯಾಸದಲ್ಲಿಯೂ ತುಂಬ ಆಸಕ್ತಿಯನ್ನು ಹೊಂದಿದ್ದ ಅವನು ಒಳ್ಳೆಯ ರೀತಿಯಲ್ಲಿ ಕಲಿಯತೊಡಗಿದನು. ಸಂಸ್ಕಾರ ಬೆಳೆದಂತೆಲ್ಲ ಅಭ್ಯಾಸ ಮುಗಿದಾದ ಮೇಲೆ ತಪಸ್ಸನ್ನು ಆಚರಿಸಲು ಶುರು ಮಾಡಿದ. ದೀರ್ಘವಾದ ತಪಸ್ಸನ್ನಾಚರಿಸಿ ದೊಡ್ಡ ಋಷಿಯಾಗಿ ಬೆಳೆದನು. ಹಾಗೆಯೇ ಕಾಡಿನಲ್ಲಿ ತನ್ನದೇ ಆದ ಆಶ್ರಮವನ್ನು ಕಟ್ಟಿಕೊಂಡು ಅಲ್ಲಿಯೇ ಪೂಜೆ ತಪಸ್ಸು ಮಾಡುತ್ತಾ ಇರತೊಡಗಿದನು. ಅದೊಂದು ದಿನ ಮಾಂಡವ್ಯನು ತಪಸ್ಸಿನಲ್ಲಿ ನಿರತನಾಗಿದ್ದನು. ಅವನು ಏಕಾಗ್ರತೆಯಿಂದ ದೇವರ ಧ್ಯಾನದಲ್ಲಿದ್ದಾಗ ಕಳ್ಳರು ಓಡುತ್ತಾ ಮಾಂಡವ್ಯನ ಆಶ್ರಮದ ಕಡೆಗೆ ಬಂದರು. ಐದಾರು ರಾಜಭಟರು ಕಳ್ಳರನ್ನು ಬೆನ್ನು ಹತ್ತಿ ಓಡಿ ಬರುತ್ತಿದ್ದರು. ಹೆದರಿ ಓಡಿ ಬರುತ್ತಿದ್ದ ಕಳ್ಳರಿಗೆ ರಾಜಭಟರಿಂದ ತಪ್ಪಿಸಿಕೊಳ್ಳಲು ಒಂದು ಯೋಗ್ಯವಾದ ಸ್ಥಳ ಬೇಕಾಗಿತ್ತು. ಹಾಗೆಯೇ ಓಡಿ ಬರುತ್ತಿರುವಾಗ ಮಾಂಡವ್ಯನ ಆಶ್ರಮ ಕಂಡ ಕೂಡಲೇ ಅವರಿಗೆ ಅದೊಂದು ರೀತಿಯಲ್ಲಿ ಜೀವನದ ಬಗ್ಗೆ ಆಸೆ ಮೂಡಿತು. ಎಲ್ಲರೂ ಮೆಲ್ಲನೆ ಆಶ್ರಮದ ಒಳಗೆ ಹೋದರು. ತಾವು ಕದ್ದು ತಂದ ನಗ ನಾಣ್ಯಾದಿಗಳನ್ನು ಅಲ್ಲಲ್ಲಿ ಅಡಗಿಸಿಟ್ಟು ತಾವು ಅಲ್ಲಿಯೇ ಅವಿತುಕೊಂಡರು. ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಬಂದರು. ಆಶ್ರಮದ ಪ್ರವೇಶ ದ್ವಾರದಲ್ಲಿಯೇ ಮಾಂಡವ್ಯ ಋಷಿಯು ಧ್ಯಾನಾಸಕ್ತನಾಗಿ ಕುಳಿತಿದ್ದ. ಮಾಂಡವ್ಯನನ್ನು ಕಂಡ ಅವರು ಸಹಜವಾಗಿಯೇ, ಮುನಿಗಳೇ, ಕಳ್ಳರು ಯಾವ ಕಡೆಗೆ ಹೋದರು, ನೀವೇನಾದರೂ ಬಲ್ಲಿರಾ ಎಂದು ಕೇಳಿದರು. ಧ್ಯಾನದಲ್ಲಿದ್ದ ಮಾಂಡವ್ಯ ಅವರ ಪ್ರಶ್ನೆಗೆ ಮಾತನಾಡಲಿಲ್ಲ. ರಾಜಭಟರು ಈ ಋಷಿಯೇ ಕಳ್ಳರ ಗುರುವಿರಬೇಕು, ಈ ರೀತಿ ವೇಷ ಬದಲಿಸಿಕೊಂಡು ಕುಳಿತಿರಬಹುದು ಎಂದು ನಿರ್ಧರಿಸಿ ಶಂಕಿತನದಿಂದ ಆಶ್ರಮದ ಒಳಗೆ ಹೊಕ್ಕು ನೋಡಿದರು. ಅಲ್ಲಿ ಕಳ್ಳರು ಕದ್ದ ವಸ್ತುಗಳ ಸಮೇತ ಸಿಕ್ಕಿಬಿದ್ದರು. ಮಾಂಡವ್ಯ ಋಷಿ ಕಳ್ಳರ ಗುರು ಎಂದು ಅವರು ನಂಬುವುದಕ್ಕೆ ಬಲವಾದ ಸಾಕ್ಷಿ ಸಿಕ್ಕಂತಾಯಿತು. ರಾಜಭಟರು ಸಿಟ್ಟಿನಿಂದ ಕಳ್ಳರೊಂದಿಗೆ ಋಷಿಯನ್ನು ರಾಜನ ಬಳಿಗೆ ಎಳೆದು ತಂದರು. ರಾಜನ ಎದುರಿನಲ್ಲಿ ನಡೆದದ್ದೆಲ್ಲವನ್ನು ತಿಳಿಸಿದರು. ರಾಜನು ಮಾಂಡವ್ಯನನ್ನು ವಿಧ ವಿಧವಾಗಿ ವಿಚಾರಿಸಿದನು. ಆದರೆ ಆತನು ಏನೊಂದು ಉತ್ತರಿಸಲಿಲ್ಲ. ಇದರಿಂದ ರಾಜನಿಗೆ ಅತೀವವಾದ ಕೋಪ ಬಂತು. ಉಳಿದ ಕಳ್ಳರೊಂದಿಗೆ ಋಷಿಯನ್ನು ಶೂಲಕ್ಕೆ ಏರಿಸುವಂತೆ ರಾಜಭಟರಿಗೆ ಆಜ್ಞೆ ಇತ್ತನು.
ಅರಸನ ಆಜ್ಞೆಯಂತೆ ಸೇವಕರು ಕಳ್ಳರೊಂದಿಗೆ ಮುನಿಯನ್ನು ಶೂಲಕ್ಕೆ ಏರಿಸಿದರು. ಕೆಲವೇ ನಿಮಿಷಗಳಲ್ಲಿ ಎಲ್ಲರೂ ಸತ್ತು ಹೋದರು. ಆದರೆ ಮಾಂಡವ್ಯ ಮಾತ್ರ ಸಾಯಲಿಲ್ಲ. ಕೆಲವು ಗಂಟೆಗಳು ಬಿಟ್ಟು ನೋಡಿದರು, ಆಗಲೂ ಅವನು ಸಾಯಲಿಲ್ಲ. ಒಂದೆರಡು ದಿನಗಳನ್ನು ಬಿಟ್ಟು ನೋಡಿದರು, ಮಾಂಡವ್ಯನ ಪ್ರಾಣ ಹೋಗಿರಲಿಲ್ಲ. ಇದೊಂದು ಗಂಭೀರವಾದ ವಿಚಾರವಾಗಿ ಎಲ್ಲರೂ ಚರ್ಚಿಸಿದರು. ಇವರೊಬ್ಬ ದೈವ ಪುರುಷರಿರಬಹುದು ಎಂದು ರಾಜನು ಓಡಿ ಬಂದು ಕ್ಷಮೆಯಾಚಿಸಿ ಶೂಲವನ್ನು ತೆಗೆದುಹಾಕಲು ಆದೇಶ ನೀಡಿದ. ಆದರೆ ಶೂಲವನ್ನು ತೆಗೆದುಹಾಕಲು ಸಾಧ್ಯವಾಗಲಿಲ್ಲ. ಕೊನೆಗೆ ಕತ್ತರಿಸಿ ತೆಗೆದರು. ಮೂಳೆಯಂತಹ ಚೂಪಾದ ಶೂಲದ ಮೊನೆ ಅವರ ದೇಹದಲ್ಲಿಯೇ ಉಳಿದು ಹೋಯಿತು. ಆದ್ದರಿಂದ ಆತ ಅಣಿ ಮಾಂಡವ್ಯ ಎನಿಸಿಕೊಂಡನು. ಒಂದು ದಿನ ಮಾಂಡವ್ಯನು ದೇಹತ್ಯಾಗ ಮಾಡಿ ಯಮನ ಬಳಿಗೆ ಹೋದ. ಯಮನನ್ನು ಕಂಡು, ಅಯ್ಯ ಯಮನೇ, ತಪಸ್ವಿಯಾದ ನಾನು ಏಕೆ ಶೂಲವೇರುವಂತಾಯಿತು ಎಂದು ಕೇಳಿದನು. ಆಗ ಯಮನು, ನೀನು ಚಿಕ್ಕವನಿರುವಾಗ ಚಿಟ್ಟೆಗಳ ಬಾಲಕ್ಕೆ ಕಡ್ಡಿಯಿಂದ ಚುಚ್ಚಿ ಹಿಂಸಿಸಿದ ಕಾರಣ ನೀನು ಹಿಂಸೆಯನ್ನು ಅನುಭವಿಸುವಂತಾಯಿತು ಎಂದು ಯಮ ಹೇಳಿದ. ಹಿಂಸೆಯ ದುಷ್ಪರಿಣಾಮ ಎಂತಹದ್ದು ಎಂದು ಮಾಂಡವ್ಯನು ಅರ್ಥ ಮಾಡಿಕೊಂಡ. ಪ್ರೀತಿಯ ಬಂಧುಗಳೇ, ತಿಳಿದೋ ತಿಳಿಯದೋ ತಪ್ಪು ಮಾಡ್ತೀವಿ. ಆ ತಪ್ಪಿಗೆ ಶಿಕ್ಷೆ ಅನುಭವಿಸಿಯೇ ಹೋಗಬೇಕು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಾಗಲ್ಲ. ಯಾಕಂತಂದ್ರೆ ಜನರು ಆ ಮಟ್ಟಿಗಿನ ಪ್ರಜ್ಞೆ ಉಳಿಸ್ಕೊಂಡಿಲ್ಲ. ಯಾವಾಗ ಬೇರೆಯವ್ರ ಬಗ್ಗೆ ಅಥವಾ ಬೇರೆ ಜೀವಿಯ ಬಗ್ಗೆ ನೀವು ಕೆಟ್ಟದಾಗಿ ಯೋಚನೆ ಮಾಡ್ತೀರಿ, ಅದೇ ಒಂದು ನಕಾರಾತ್ಮಕ ಕರ್ಮನ ಸೃಷ್ಟಿ ಮಾಡುತ್ತೆ. ಅದು ಖಂಡಿತವಾಗಿ ಯಾವುದೋ ರೀತಿಯಲ್ಲಿ ನಿಮಗೆ ತಟ್ಟಿ ಹೋಗುತ್ತೆ. ನೀವೇ ಯೋಚನೆ ಮಾಡಿ ನೋಡಿ, ಯಾವಾಗ ಯಾವಾಗ ನೀವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದ್ದೀರಿ, ಖಂಡಿತವಾಗಿ ನೀವು ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅಥವಾ ಆರ್ಥಿಕವಾಗಿ ದಂಡ ಕಟ್ಟಿದ್ದೀರಿ. ಯೋಚನೆ ಮಾಡಿ ನೋಡಿ. ಶುದ್ಧವಾಗಿ ಬದುಕಿ ಬಂಧುಗಳೇ.